ಓಂ ಮಾತ್ರೇ ನಮಃ. ಓಂ ಪಿತ್ರೇ ನಮಃ. ಮಾತೃಭ್ಯೋ ನಮಃ. ಪಿತೃಭ್ಯೋ ನಮಃ. ಗುರುಭ್ಯೋ ನಮಃ. ಓಂ ಆಚಾರ್ಯಭ್ಯೋ ನಮಃ. ಶ್ರೀಮನ್ಮಹಾಗಣಪತೆ ನಾಗಶಕ್ತಿ ವಿನಾಯಕಾಯ ನಮೋ ನಮಃ. ಶ್ರೀ ಕುಲದೇವತಾಭ್ಯೋ ನಮೋ ನಮಃ. ಸರ್ವೇಭ್ಯೋ ಮಹಾಜನೇಭ್ಯೋ ನಮೋ ನಮಃ. ಸಮಸ್ತ ಋಷಿ ಪರಂಪರೆಯನ್ನು ನಮಿಸ್ತಾ ತುಲಾರಾಶಿ ಸಂಜಾತ ಎಲ್ಲರಿಗೂ ಕೂಡ ಈ ಜ್ಯೇಷ್ಠ ಮಾಸಕ್ಕೆ ಆತ್ಮೀಯ ಸ್ವಾಗತ. ವಿಶೇಷವಾಗಿ ಈ ಜ್ಯೇಷ್ಠ ಮಾಸದಲ್ಲಿ ವಿಶಿಷ್ಟವಾದಂತಹ ಫಲವನ್ನು ನೀವು ಪಡೆಯುವಲ್ಲಿ ಯಾವುದೇ ಸಂದೇಹ ನಮಗೆ ಕಾಣ್ತಾ ಇಲ್ಲ. ಮುಖ್ಯವಾಗಿ ಈ ಚತುರ್ಗ್ರಹಗಳು ಪಂಚ ಸಂಕ್ರಮಣವನ್ನ ಮಾಡ್ತಾ ನಾಲ್ಕು ಗ್ರಹಗಳು ಕೂಡ ಅತ್ಯುತ್ತಮವಾದ ಫಲವನ್ನು ನೀಡುವಂತಹ ಭಾಗ್ಯದಲ್ಲಿ ಮತ್ತು ದಶಮದಲ್ಲಿ ಈ ಕರ್ಮಸ್ಥಾನದಲ್ಲಿ ಎಂತಹ ಅದ್ಭುತವಾದಂತಹ ಒಂದು ಚಾರ. ಹಾಗೆ ಏಕಾದಶ, ಈ ಒಂದು ಭಾಗ್ಯ ಮತ್ತು ದಶಮ ಮತ್ತು ಏಕಾದಶ ಈ ಮೂರರಲ್ಲಿ ಮತ್ತು ಸಪ್ತಮದಲ್ಲಿ ಆಗ್ತಕ್ಕಂತಹ ವಿಶೇಷವಾದಂತಹ ಈ ಗ್ರಹಚಾರ ನಿಮಗೆ ಅತ್ಯಂತ ಉತ್ತಮವಾದಂತಹ ಅನೇಕ ದೋಷಗಳನ್ನು ನೀಗುವಲ್ಲಿ ಹಾಗೆಯೇ ಅನೇಕ ವಿಧವಾದಂತಹ ಉತ್ತಮ ಫಲವನ್ನು ಕೊಡುವುದರಲ್ಲಿ ಯಾವ ಸಂದೇಹ ಇಲ್ಲ ಮಿತ್ರರೇ. ಇಲ್ಲಿ ನಾವು ನೋಡ್ತಾ ಹೋದ್ರೆ ಜ್ಯೇಷ್ಠ ಮಾಸ ಹೇಗೆ ಪ್ರಾರಂಭವಾಗ್ತಾ ಇದೆ ಈ ಒಂದು ವಿಶ್ವಾವಸು ಸಂವತ್ಸರದಲ್ಲಿ ಅಂತ ನೋಡ್ತಾ ಹೋದ್ರೆ, ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಮೇ ಇಪ್ಪತ್ತೆಂಟು ಬುಧವಾರ ರೋಹಿಣಿಯ ಜೊತೆಗೆ ಮೃಗಶಿರಾ ನಕ್ಷತ್ರ ಇದ್ದಾಗ ಈ ಒಂದು ಬುಧವಾರ ದಿವಸ ಈ ಒಂದು ಜ್ಯೇಷ್ಠ ಮಾಸ ಪ್ರಾರಂಭ ಆಗ್ತಾ ಇದೆ. ಮತ್ತೆ ಬುಧವಾರ ಜೂನ್ ಹನ್ನೊಂದು ಅಂದು ಹುಣ್ಣಿಮೆ ಇದೆ. ಪೂರ್ಣಿಮಾ ಜ್ಯೇಷ್ಠ ನಕ್ಷತ್ರದಂದೇ ಈ ಪೂರ್ಣಿಮಾ ಇರುವುದರಿಂದಾಗಿ ಇದು ಜ್ಯೇಷ್ಠ ಮಾಸವಾಗಿದೆ. ಅತ್ಯಂತ ಶ್ರೇಷ್ಠ ಮಾಸವಾಗಿ ಈ ತುಲಾ ರಾಶಿಯವರಿಗೆ ಉತ್ತಮ ಫಲ ನೀಡುವುದರಲ್ಲಿ ಸಂದೇಹ ಇಲ್ಲ. ಇನ್ನು ಮತ್ತೆ ಜೂನ್ ಇಪ್ಪತ್ತೈದು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಬುಧವಾರ ಮತ್ತೆ ಮೃಗಶಿರಾ ನಕ್ಷತ್ರ ಇದ್ದಾಗಲೇ ಅದು ತನ್ನ ಸಮಾಪ್ತಿಯನ್ನು ಹೊಂದುತ್ತಾ ಇದೆ. ಬುಧವಾರ ಪ್ರಾರಂಭವಾಗಿ ಬುಧವಾರ ಸಮಾಪ್ತಿ ಹೊಂದಿ ಬುಧವಾರದ ಪೌರ್ಣಿಮೆಯ ದಿವಸ ಜ್ಯೇಷ್ಠ ನಕ್ಷತ್ರವಿದ್ದು ಬುಧವಾರದಂತೆಯೇ ಈ ಒಂದು ಜ್ಯೇಷ್ಠ ನಕ್ಷತ್ರ ಇರುವುದರಿಂದ ಜ್ಯೇಷ್ಠ ಮಾಸವಾಗಿ ಬುಧವಾರದ ಮೂಲಕವಾಗಿ ತೋರಿಸ್ತಾ ಇರುವಂಥದ್ದು. ಹಾಗಾಗಿ ಭಾಗ್ಯಾಧಿಪತಿಯಾದಂತಹ ಬುಧನ ಹೋರೆ ಇರುವಾಗ ರವಿಯು ಕೂಡ ಬುಧನ ಮನೆಯನ್ನು ಪ್ರವೇಶಿಸಿ ಭಾಗ್ಯದಲ್ಲಿ ಪ್ರವೇಶ ಮಾಡುವುದು ಇದೇ ಜ್ಯೇಷ್ಠ ಮಾಸದಲ್ಲಿ. ಚಂದ್ರನ ಪ್ರವೇಶದ ಜೊತೆಗೆ ಅಲ್ಲಿರುವಂತಹ ಗುರುವಿನ ಜೊತೆಗೆ ಯುತಿಯಾಗಿ ಗಜಕೇಸರಿ ಯೋಗವನ್ನು ಕೂಡ ಭಾಗ್ಯದಲ್ಲಿ ಕುಲದೇವತಾ ಆರಾಧನೆಯ ಫಲವಾಗಿ ಪಿತೃವರ್ಗದ ಸಂಪೂರ್ಣ ಅನುಗ್ರಹ ರಕ್ಷೆ ಸಿಗ್ತಕ್ಕಂತಹ ಅತ್ಯದ್ಭುತವಾದಂತಹ ಯೋಗ ಈ ತುಲಾರಾಶಿಯವರಿಗೆ.
ಇದು ಹೇಗೆ ಅಂತ ನಿಧಾನವಾಗಿ ನೋಡ್ತಾ ಹೋಗೋಣ ಮಿತ್ರರೇ. ಹಾಗೆ ಈ ಒಂದು ರಾಶಿ ಭವಿಷ್ಯವನ್ನು ಪ್ರಾರಂಭ ಮಾಡುವ ಮುನ್ನ ಒಂದೆರಡು ಮಾತುಗಳು. ರಾಶಿ ಭವಿಷ್ಯ ಕೇವಲ ಚಂದ್ರಾಧಾರಿತವಾಗಿ ಮಾತ್ರ ಇದ್ದು ಗ್ರಹ ಸ್ಥಿತಿಗಳು ಆ ಆ ರಾಶಿಯ ಮೇಲೆ ಅನೇಕ ರೀತಿಯ ಬದಲಾವಣೆಯನ್ನು ಖಂಡಿತ ಉಂಟು ಮಾಡ್ತವೆ. ಆದರೆ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡದೆ ಸಂಪೂರ್ಣವಾಗಿ ಏನನ್ನು ಹೇಳಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಹಾಗಾಗಿ ಜಾತಕದ ಪರಿಶೀಲನೆ ಅತ್ಯಂತ ಮುಖ್ಯವಾಗಿರ್ತದೆ ಅನ್ನುವಂಥ ಅಂಶವನ್ನ ತಾವು ಇಲ್ಲಿ ಪರಿಗಣಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಗೋಚಾರ ಫಲದಲ್ಲಿ ಆಗ್ತಕ್ಕಂತಹ ಬದಲಾವಣೆಯನ್ನು ಮಾತ್ರ ನಾವು ಹೇಳ್ತಾ ಇದ್ದೇವೆ. ಹಾಗೇನೆ ಇನ್ಯಾರಾದರೂ ಜ್ಯೋತಿಷ್ಯಕ್ಕೆ ಕೇಳಬೇಕು ಅಂತ ಇದ್ದವರು ಖಂಡಿತವಾಗಿಯೂ ನಿಮ್ಮ ಹೆಸರನ್ನ ಟೈಪ್ ಮಾಡಿ, ಊರನ್ನು ಟೈಪ್ ಮಾಡಿ, ಈ ಕೊಟ್ಟಿರುವಂತಹ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ. ನಾವು ನಿಮಗೆ ಒಂದು ವಿಡಿಯೋವನ್ನು ಕಳಿಸ್ತೇವೆ. ಹೇಗೆ ಫಾಲೋಅಪ್ ಮಾಡಬೇಕು ಅಂತ ಸಂಪೂರ್ಣ ವಿವರ ಇರುವಂತಹ ವಿಡಿಯೋವನ್ನು ಕಳಿಸ್ತೇವೆ. ಅದರಿಂದ ನಮಗೂ ಸಮಯ ಉಳಿತದೆ, ನಿಮಗೂ ಸಮಯ ಉಳಿತದೆ. ಅತಿ ಸುಲಭವಾಗಿ ಜ್ಯೋತಿಷ್ಯವನ್ನು ಕೇಳೋದಕ್ಕೆ ಖಂಡಿತವಾಗಿಯೂ ಕೂಡ ನಾವು ಈ ಮೂಲಕ ಆನ್ಲೈನ್ ಮೂಲಕ ಅವಕಾಶವನ್ನು ಕೊಟ್ಟಿದ್ದೇವೆ. ಮಿತ್ರರೇ, ಈಗ ನೋಡೋಣ ಬನ್ನಿ. ತುಲಾ ರಾಶಿ ಅಧಿಪತಿಯಾದಂತಹ ಶುಕ್ರ ಆರನೆಯ ಮನೆಯಲ್ಲಿ ಗುರುವಿನ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿ ಇದ್ದಂಥವನು. ಹಾಗಾಗಿ ಈ ಶುಕ್ರನು ಈ ಮೇ ಮೂವತ್ತೊಂದು ಜ್ಯೇಷ್ಠ ಮಾಸ ಶುಕ್ಲ ಪಕ್ಷ ಪಂಚಮಿಯಂದು ಈ ಶನಿವಾರ ದಿವಸ ಶುಕ್ರನು ಮೀನದಿಂದ ಮೇಷರಾಶಿಗೆ ಆರನೇ ಮನೆಯಿಂದ ಏಳನೇ ಮನೆಗೆ ಬರ್ತಾ ಇದ್ದಾನೆ. ಉಚ್ಚ ಸ್ಥಾನವನ್ನು ತೊರೆದು ಸಪ್ತಮಕ್ಕೆ ನೇರವಾಗಿ ಬರ್ತಾ ಇರುವಂಥದ್ದು. ಉಚ್ಚ ಸ್ಥಾನವನ್ನು ತೊರೆದರೂ ಕೂಡ ರಾಶಾಧಿಪತಿಯು ನೇರವಾದ ದೃಷ್ಟಿಯನ್ನು ರಾಶಿಯ ಮೇಲೆ ಇಟ್ಟಿರುವಂಥದ್ದು ಅತ್ಯುತ್ತಮವಾದ ಲಕ್ಷಣ. ಇದು ಒಂದನೆಯ ಆ ಚತುರ್ಗ್ರಹ ಸಂಕ್ರಮಣದ ಮೊದಲನೆಯ ಸಂಕ್ರಮಣ. ಮೀನರಾಶಿಯಿಂದ ಮೇಷರಾಶಿಗೆ ಶುಕ್ರ ಸಂಕ್ರಮಣ, ಶುಕ್ರನ ಮೇಷ ಸಂಕ್ರಮಣ. ಹಾಗೆಯೇ ಜೂನ್ ಆರರಂದು ಜ್ಯೇಷ್ಠ ಮಾಸ ಶುಕ್ಲ ಪಕ್ಷ ಏಕಾದಶಿಯಂದು ಶುಕ್ರವಾರ ದಿವಸ ಕುಜನು ಕರ್ಕಾಟಕದಲ್ಲಿ ನೀಚನಾಗಿದ್ದವನು ಏಕಾದಶ ಮಿತ್ರ ಸ್ಥಾನಕ್ಕೆ ಬಂದು ರಾಶಿಯಿಂದ ಏಕಾದಶ ಸ್ಥಾನಕ್ಕೆ ಬಂದು ತಲುಪ್ತಾ ಇದ್ದಾನೆ. ಅಲ್ಲಿ ಕೇತು ಈಗಾಗಲೇ ಇದ್ದಾನೆ. ಕುಜ ಕೇತು ಯುತಿ ಕೂಡ ಹನ್ನೊಂದನೆಯ ಲಾಭ ಸ್ಥಾನದಲ್ಲಿ ಕಂಡು ಬರ್ತದೆ. ಇದರ ಬಗ್ಗೆ ವಿವರಣೆಯನ್ನು ಮತ್ತೆ ಕೊಡ್ತೇನೆ. ಇದು ಎರಡನೆಯ ಗ್ರಹ ಸಂಕ್ರಮಣ, ಕುಜನ ಸಿಂಹ ಸಂಕ್ರಮಣ. ಹಾಗೆ ಇನ್ನು ಮುಂದೆ ಜೂನ್ ಆರರಂದೇ ಬುಧ ಕೂಡ ಅಷ್ಟಮದಲ್ಲಿ ವೃಷಭದಲ್ಲಿ ಇದ್ದಂಥವನು ಭಾಗ್ಯಕ್ಕೆ ತನ್ನ ಸಂಕ್ರಮಣವನ್ನು ಮಾಡಿ ಮಿಥುನಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಅದೇ ಜ್ಯೇಷ್ಠ ಮಾಸ ಶುಕ್ಲ ಪಕ್ಷ ಏಕಾದಶಿಯಂತೆ. ಹಾಗಾಗಿ ಬುಧನು ಏಕಾದಶಿಯಂತೆ ಬುಧನ ಸ್ವಸ್ಥಾನವನ್ನ ತಲುಪ್ತಾ ಇರುವಂಥದ್ದು ಈ ಒಂದು ವೃಷಭ ರಾಶಿಯಿಂದ ಮಿಥುನ ಸಂಕ್ರಮಣ, ಬುಧ ಸಂಕ್ರಮಣ. ಆ ಬುಧನ ಒಂದು ಕ್ರಮಣ ಎನ್ನುವಂಥದ್ದು ಮೇ ಮಿಥುನ ರಾಶಿಗೆ ಪ್ರವೇಶ ಮಾಡಿರುವಂಥದ್ದು. ಇದು ಮೂರನೆಯ ಸಂಕ್ರಮಣ. ಇನ್ನು ನಾಲ್ಕನೆಯದಾಗಿ ಜೂನ್ ಹದಿನೈದರಂದು ಜ್ಯೇಷ್ಠ ಮಾಸ ಶುಕ್ಲ ಪಕ್ಷ ಚತುರ್ಥಿಯಂದು ಭಾನುವಾರ ದಿವಸ ರವಿ ತನ್ನ ಮಿತ್ರ ಕ್ಷೇತ್ರವಾದಂತಹ ಮಿಥುನ ರಾಶಿಯನ್ನು, ಬುಧನ ಮನೆಯನ್ನ ಪ್ರವೇಶ ಮಾಡ್ತಾನೆ. ರವಿ ಬುಧ ಗುರು ಅದ್ಭುತವಾದ ಸಂಯೋಗವಾಗಿ ಕಂಡು ಬರ್ತಾ ಇದೆ ಭಾಗ್ಯದಲ್ಲಿ. ಹಾಗಾಗಿ ಆ ಪಿತೃಕಾರಕನ ಅಂತ ರವಿ ತುಲಾ ರಾಶಿಯವರಿಗೆ ಪಿತೃಸ್ಥಾನವನ್ನ ತಲುಪುತ್ತಾ ಅಲ್ಲಿ ಗುರುವಿನ ಸಂಯೋಗವನ್ನ ಬುಧನ ಸಂಯೋಗವನ್ನು ಕೂಡ ಪಡಿತಾ ಮಿಥುನ ರಾಶಿಯದು ಭಾನುವಾರದಂದೇ ಅವನು ಪ್ರವೇಶ ಮಾಡ್ತಾ ಇರುವಂಥದ್ದು, ಅದು ಭಾಗ್ಯಕ್ಕೆ ಪ್ರವೇಶ. ಹಾಗೆಯೇ ಇದು ಚತುರ್ಥ ಸಂಕ್ರಮಣ, ನಾಲ್ಕು ಗ್ರಹಗಳ ನಾಲ್ಕು ರೀತಿಯ ರಾಶಿ ಸಂಕ್ರಮಣ, ರವಿಯ ಮಿಥುನ ಸಂಕ್ರಮಣ. ಹಾಗೆಯೇ ಇದೇ ಬುಧ ಮತ್ತೆ ಜೂನ್ ಇಪ್ಪತ್ತೆರಡರಂದು ಈ ಒಂದು ಜ್ಯೇಷ್ಠ ಮಾಸ ಕೃಷ್ಣ ಪಕ್ಷದ ದ್ವಾದಶಿಯಂದು ಭಾನುವಾರ ದಿವಸ ಈ ಬುಧನು ಕರ್ಕಾಟಕ ರಾಶಿ ಕರ್ಮಸ್ಥಾನವನ್ನ ತುಲಾರಾಶಿಯವರಿಗೆ ಕರ್ಮಸ್ಥಾನವನ್ನ ಪ್ರವೇಶ ಮಾಡ್ತಾ ಇರುವಂಥದ್ದು. ಹೀಗೆ ಭಾಗ್ಯ ಮತ್ತು ಕರ್ಮಸ್ಥಾನ ಮತ್ತು ಲಾಭಸ್ಥಾನಗಳಲ್ಲಿ ಈ ಒಂದು ನಾಲ್ಕು ಗ್ರಹಗಳ ಪಂಚ ಸಂಕ್ರಮಣಗಳು ಅತ್ಯದ್ಭುತವಾದ ಫಲವನ್ನು, ಈ ಒಂದು ಶುಕ್ರನು ಮೀನರಾಶಿಯಿಂದ ಮೇಷ ಸಂಕ್ರಮಣವನ್ನು ಹೊಂದಿ ಈ ಒಂದು ತುಲಾ ರಾಶಿಯವರಿಗೆ ಸಮಸ್ತ ವಿಧವಾಗಿ ಶುಕ್ರ, ಗುರು, ರವಿ, ಬುಧ, ಚಂದ್ರ, ಹಾಗೆಯೇ ಈ ಒಂದು ಎಲ್ಲ ಗ್ರಹ ಸ್ಥಿತಿಗಳು ಕುಜನು ಕೂಡ ಅತ್ಯುತ್ತಮವಾದ ಫಲದಾಯಕನಾಗಿ ಹಿಂದಿನ ಎಲ್ಲ ದೋಷಗಳ ನಿವಾರಣೆಗೆ ಹಿಂದಿನ ಸಂವತ್ಸರದಲ್ಲಿ ಕಳೆದಂತಹ ಉಂಟಾದ ಅನ್ ಅನೇಕ ದೋಷಗಳನ್ನ ನಿವಾರಣೆ ಮಾಡುವತ್ತ ಈ ಗ್ರಹ ಸ್ಥಿತಿಗಳ ಮುನ್ನಡೆ ಕಾಣ್ತಾ ಇದೆ. ಹಾಗೆ ನಿಮ್ಮ ಜೀವನದಲ್ಲೂ ಇದೇ ಮುನ್ನಡೆ ನಡೆಯಲಿ ಎಂಬುದಾಗಿ ನಾವು ಆಶಿಸ್ತಾ ನಮ್ಮ ನಂಬಿದ ದೇವರಲ್ಲಿ ನಾಗಶಕ್ತಿ ವಿನಾಯಕನಲ್ಲಿ ಖಂಡಿತವಾಗಿಯೂ ಆತ್ಮೀಯವಾಗಿ ಪ್ರಾರ್ಥನೆ ಮಾಡಿಕೊಳ್ತೇವೆ. ಸಮಸ್ತರು ಕೂಡ ಈ ಫಲವನ್ನು ನೋಡಿ ತಮ್ಮ ತಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ಕಾಮೆಂಟ್ ಕೂಡ ಮಾಡ್ಬೋದು. ಖಂಡಿತವಾಗಿಯೂ ಮಾಡಿ ಅಂತ ಕೇಳ್ಕೊಳ್ತೇನೆ. ನೀವು ಕೇವಲ ನೋಡಿ ಹಾಗೆ ಬಿಡ್ತಾ ಇದ್ದಾರೆ ಎಷ್ಟೋ ಜನ. ಇದರ ಬಗ್ಗೆ ಯಾವುದೇ ರೀತಿಯಾದಂತಹ ಒಪಿನಿಯನ್ ಅನ್ನ ಸರಿಯಾದ ರೀತಿಯಲ್ಲಿ ನೀವು ಯಾರು ಕೂಡ ಕೊಟ್ಟಿದ್ದು ನಮ್ಗೆ ಇವತ್ತಿನವರೆಗೆ ಕಂಡು ಬರ್ತಾ ಇಲ್ಲ. ನಾವು ವಿಡಿಯೋವನ್ನು ಮಾಡಿ ನಾವು ನಿಮಗೆ ಒಂದು ಉತ್ತಮವಾದ ಮಾಹಿತಿಯನ್ನು ರವಾನೆ ಮಾಡಬೇಕು ಅಂದ್ರೆ ನಿಮ್ಮ ಪ್ರೋತ್ಸಾಹ ನಮಗೆ ತುಂಬಾ ಮುಖ್ಯ. ನಾವು ನಿಮ್ಮಲ್ಲಿ ಹಣವನ್ನು ಕೇಳ್ತಾ ಇಲ್ಲ. ಒಂದು ಕಾಮೆಂಟ್ ಅದು ಯಾವ ರೀತಿಯಾಗಿ ಕೇಳಿ, ನೆಗೆಟಿವ್ ಆಗಿ ಹೇಳಿ ಅಥವಾ ಪಾಸಿಟಿವ್ ಆಗಿ ಹೇಳಿ, ಅದು ನಿಮ್ಮ ಸಂಸ್ಕಾರ ಸತ್ಯಾಸತ್ಯತೆಯ ಬಗ್ಗೆ ಇರುವಂಥ ವಿಷಯ. ಹಾಗಾಗಿ ನೀವು ಕಮೆಂಟನ್ನು ಮಾಡದೆ ನೀವು ಈ ವಿಡಿಯೋವನ್ನು ಸ್ಕಿಪ್ ಮಾಡೋ ಬದಲು ಉತ್ತಮವಾದಂತಹ ಕಮೆಂಟ್ ಇರ್ಬೋದು, ನಿಮ್ಮ ಯೋಚನೆಗೆ ಬಂದಂಥ ಯಾವುದೇ ರೀತಿಯ ಕಮೆಂಟನ್ನು ಮಾಡಿ ಅದರ ಮೂಲಕವಾಗಿ ನಾವು ನಿಮ್ಮ ರೆಸ್ಪಾನ್ಸ್ ಹೇಗಿದೆ ಅಂತ ಈ ಬಾರಿ ತಿಳಿದುಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗಾಗಿ ತಮ್ಮ ಕಮೆಂಟನ್ನು ಅವಲಂಬಿಸಿ ಮುಂದಿನ ವಿಡಿಯೋಗಳು ಕೂಡ ಬರ್ತವೆ. ಅದೇ ರೀತಿಯಾಗಿ ನಾ ಮತ್ತೆ ಹೇಳ್ತಾ ಇದ್ದೇನೆ, ಖಂಡಿತವಾಗಿ ನಿಮ್ಮ ಸಂಸ್ಕಾರಕ್ಕೆ ತಕ್ಕ ಎಲ್ಲ ಕಾಮೆಂಟ್ಗಳಿಗೂ ನಮಗೆ ನಾವು ಸಂಪೂರ್ಣ ಸ್ವಾಗತ ಮಾಡ್ತೇವೆ. ಹಾಗಾಗಿ ಇಲ್ಲಿ ನೋಡಿ, ಇನ್ನು ಈ ರಾಶಿಯ ಫಲವನ್ನು ಈ ಗ್ರಹಚಾರದಿಂದ ನೋಡ್ತಾ ಹೋದ್ರೆ ಹೇಗಿರ್ಬೋದು ಅಂತ ನೋಡ್ತಾ ಹೋದ್ರೆ, ರಾಶ್ಯಧಿಪತಿಯಾದಂತಹ ಶುಕ್ರನು ಷಷ್ಠ ಸ್ಥಾನದಿಂದ ಸಪ್ತಮಕ್ಕೆ ಬರುವಂಥದ್ದು.
ಈ ರಾಶಿಯ ಚಿಂತನೆಗಳು, ಶುಕ್ರ ಚಿಂತನೆಗಳು, ನಿಮ್ಮ ಎಲ್ಲ ಕೌಶಲ್ಯಗಳು ಏನೆಲ್ಲ ಇದ್ದವಲ್ಲ, ಯಾವ್ಯಾವ ರೀತಿಯಲ್ಲಿ ನಿಮ್ಮ ನಿಮ್ಮ ಆ ವಯಸ್ಸಿಗೆ ತಕ್ಕಂತೆ ಯಾವ ಯಾವ ಕೌಶಲ್ಯವನ್ನ ನಿಮ್ಮಲ್ಲಿ ಇರಿಸಿಕೊಂಡಿದ್ದೀರಾ, ಒಂದು ಸ್ಕಿಲ್ ಅಂತ ಕರಿತೀವಿ. ಯಾವ ವ್ಯವಹಾರದಲ್ಲಿ ಯಾವ ಕೌಶಲ್ಯವನ್ನು ಬಳಸಿದ್ದೀರಿ, ವಿವಾಹದ ವಿಚಾರದಲ್ಲಿ ಯಾವ ಕೌಶಲ್ಯವನ್ನು ಬಳಸಿದ್ದೀರಿ, ಹಾಗೆಯೇ ಎಲ್ಲ ವಿಚಾರಗಳಲ್ಲಿ ನೀವು ಮಾಡ್ತಕ್ಕಂತಹ ನಿಮ್ಮ ಚಿಂತನೆ ಏನಿದೆ, ನಿಮ್ಮ ಜೀವನದ ಗುರಿ ಮುಟ್ಟುವಲ್ಲಿ ನೀವು ಏನೇನೆಲ್ಲ ಸಾಧನೆ ಮಾಡಬೇಕು ಎನ್ನುವಂತಹ ಚಿಂತನೆಯನ್ನು ಇಟ್ಕೊಂಡಿದ್ದೀರಿ, ಅದೆಲ್ಲವೂ ಕೂಡ ಈ ಶುಕ್ರನ ನೇರವಾದ ದೃಷ್ಟಿಯಿಂದ ಸಂಪೂರ್ಣ ಕೈಗೂಡುವಂತಹ ಸಮಯ ನಿಮ್ಮದಾಗಿ ಕಂಡು ಬರ್ತದೆ. ಅಷ್ಟಮಾಧಿಪತಿಯೂ ಆಗಿರುವಂತಹ ಶುಕ್ರ ನೇರವಾಗಿ ಸಪ್ತಮದಲ್ಲಿದ್ದರಿಂದ ನಿಮ್ಮ ಜಾತಕದಲ್ಲಿ ಏನಾದ್ರು ಜಲಕಂಠಕಾದಿಗಳು ಬಂದ ಸಮಯವಿದ್ದರೆ ಸ್ವಲ್ಪ ಎಚ್ಚರಿಕೆ ಬೇಕು. ಅದಕ್ಕಾಗಿ ಜಾತಕ ಪರಿಶೀಲನೆ ಮಾಡಿಕೊಳ್ಳಿ. ದುರ್ಗಿಯ ಆರಾಧನೆಯನ್ನು ಮಾಡ್ತಾ ಇದ್ದವರಿಗೆ, ಕಾಳಿಯ ಆರಾಧನೆಯನ್ನು ಮಾಡ್ತಾ ಇದ್ದವರಿಗೆ ಇದು ಅತ್ಯುತ್ತಮ ಫಲ ನೀಡುವ ಸಂದರ್ಭ ಕೂಡ ಬಂದಿದೆ. ಹಾಗೆ ಕುಲದೇವತಾ ಆರಾಧನೆಯನ್ನು ಮಾಡಿದವರಿಗೆಲ್ಲರಿಗೂ ಕೂಡ ಇದು ಉತ್ತಮ ಫಲವನ್ನು ಪಡೆಯುವಂತಹ ಸಂಪೂರ್ಣವಾದಂತಹ ಒಂದು ಸುಯೋಗ ಈ ಜ್ಯೇಷ್ಠ ಮಾಸ ತುಲಾರಾಶಿಯವರಿಗೆ ವಿಶೇಷವಾಗಿ. ಹಾಗಾಗಿ ಇನ್ನು ದ್ವಿತೀಯಾಧಿಪತಿ ಕುಜ ಎನ್ನುವನು ಇಷ್ಟು ದಿವಸ ದಶಮದಲ್ಲಿ ನೀಚನಾಗಿ ಇದ್ದಿದ್ದ, ಸಪ್ತಮಾಧಿಪತಿಯು ಕೂಡ ಅವನೇ ಆಗಿ ನೀಚನಾಗಿ ಇದ್ದಿದ್ದ. ಹಣಕಾಸು, ಕುಟುಂಬ ಕ್ಷೇತ್ರ, ಮಿತ್ರ ಕ್ಷೇತ್ರಗಳ ಸಹಕಾರ ಇಲ್ಲದೆ ಇದ್ದಂಥವರೆಲ್ಲರೂ ಕೂಡ ಈ ಒಂದು ನೀಚ ಕುಜನಿಂದಾಗಿ ಅನೇಕ ಕಾಗದ ಪತ್ರಗಳ ವಿಚಾರದಲ್ಲಿಯೂ ಕೂಡ ಅನೇಕ ವಿಧವಾದಂತಹ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಂತಹ, ಕೆಲಸ ಆಗದೇ ಇದ್ದಂಥವರು ಎಲ್ಲರೂ ಕೂಡ ಈ ಒಂದು ಕುಜನ ಏಕಾದಶಕ್ಕೆ ಬರುವಂತಹ ದೃಷ್ಟಿಯಿಂದಾಗಿ ಆ ದ್ವಿತೀಯಾಧಿಪತಿಯು ಏಕಾದಶದಲ್ಲಿ ಬಂದು ಕುಳಿತಿದ್ದರಿಂದಾಗಿ ಈ ಒಂದು ಕಾಗದ ಪತ್ರಾದಿ ವಿಚಾರಗಳು ಕೂಡ ಸಂಪೂರ್ಣವಾಗಿ ಯಾವುದೇ ರೀತಿಯಾದ ತೊಂದರೆಗಳು ಇವತ್ತಿನಿಂದ ಎಷ್ಟು ಸಿಟ್ಟನ್ನು ಮಾಡ್ತಾ ಇದ್ರಿ, ಆ ಸಿಟ್ಟನ್ನು ಬಿಡುವುದರಿಂದ ಕುಜ ದೋಷ ನಿವಾರಣೆ ಆಗ್ತದೆ. ಸಿಟ್ಟು, ಅಳು, ಬೇಸರ, ಅಪ್ಸೆಟ್ ಇತ್ಯಾದಿಗಳನ್ನ ನೀವು ದೂರ ಬಂದರೆ ಈ ಕುಜನ ಏಕಾದಶದ ಫಲ ಸಂಪೂರ್ಣವಾಗಿ ನಿಮಗೆ ಸಿಗಲಿಕ್ಕಿದೆ. ಅದನ್ನು ಪಡೆಯಲಿಕ್ಕೆ ಏನು ಪ್ರತಿಬಂಧಕ ಇದೆ ಅಂತ ಏಕಾದಶ ಸ್ಥಾನದ ಫಲಕ್ಕೆ ಬಂದಾಗ ಹೇಳ್ತೇನೆ. ಈಗ ಈ ಒಂದು ದ್ವಿತೀಯಾಧಿಪತಿಯು ಏಕಾದಶ ಸ್ಥಾನಕ್ಕೂ ಸಪ್ತಮಾಧಿಪತಿಯು ಏಕಾದಶಕ್ಕೂ ಸಪ್ತಮದಲ್ಲಿ ಶುಕ್ರನ ಒಂದು ಸ್ಥಿತಿಗತಿಗಳಿರುವಂಥದ್ದು ವಿವಾಹ ಹೆಚ್ಚುಕರಿಗೆ ಮತ್ತು ಕುಟುಂಬದ ವಿಷಯಗಳಲ್ಲಿ ಅನೇಕ ವಿಧವಾದ ಸುಫಲಗಳು, ನಿಮ್ಮ ನಿರೀಕ್ಷೆಗೂ ಮೀರಿ ಉತ್ತಮವಾದ ಫಲ ಸಿಗುವಂತಹ ಯೋಗ ನಿಮಗಿದೆ. ಅದನ್ನು ಬಳಸಿಕೊಳ್ಳುವತ್ತ ನೀವು ಹೆಜ್ಜೆ ಹಾಕುವುದೊಂದೇ ಬಾಕಿ ಇದೆ. ಅದಕ್ಕೆ ಪೂರಕವಾಗಿ ನೀವಿರಬೇಕು. ಕುಜವನ್ನ ದೋಷಪೂರಕವಾಗಿ ತೆಗೆದುಕೊಳ್ಳದೆ ಕುಜನ ಒಂದು ಒಳ್ಳೆಯ ಫಲವನ್ನ, ಆ ಸಿಟ್ಟನ್ನು ಬಿಟ್ಟು ಸಹನೆಯಿಂದ ಅತ್ಯಂತ ಎಲ್ಲರನ್ನು ಸ್ವೀಕರಿಸ್ತಾ ಎಲ್ಲರನ್ನು ಗೌರವಿಸ್ತಾ ನೀವು ಎಲ್ಲಿ ಹೆಜ್ಜೆ ಇಡ್ತೀರೋ ನಿಮಗೆ ಅತ್ಯುತ್ತಮವಾದ ಫಲ ಕಟ್ಟಿಟ್ಟ ಬುತ್ತಿ. ಇನ್ನು ತೃತೀಯಾಧಿಪತಿ ಆದಂತಹ ಗುರು ಭಾಗ್ಯದಲ್ಲಿ ಈಗಾಗಲೇ ಇದ್ದಾನೆ. ಅವನು ಏಕಾದಶಾಧಿಪತಿಯಾದ ರವಿಯ ಜೊತೆಗೂ ಆ ಭಾಗ್ಯಾಧಿಪತಿಯ ಜೊತೆಗೆ ಬುಧನ ಜೊತೆಗೂ ಬೆರೀತಾ ಇರುವುದರಿಂದಾಗಿ ಅಲ್ಲಿ ಬಂದು ಗುರುವನ್ನ ಆ ಪಿತೃಧಿಕಾರಿ ರವಿಯು ಕೂಡ ಬಂದು ಸೇರ್ತಾ ಇದ್ದಾನೆ. ಪಿತೃಸ್ಥಾನದ ಅಧಿಪತಿಯಾದಂತಹ ಆ ಬುಧ ಕೂಡ ಅಲ್ಲೇ ಬರ್ತಾ ಇದ್ದಾನೆ. ಹಾಗೆಯೇ ಎಲ್ಲ ರೀತಿಯಿಂದ ನೋಡಿದಾಗಲೂ ಪಿತೃವರ್ಗದಿಂದ ಬಂದಂತಹ ಸಮಸ್ತ ದೋಷಗಳನ್ನ, ಕೇವಲ ಕಾಗದ ಪತ್ರ, ಕೇವಲ ಜಮೀನು ಅಂತಲ್ಲ, ನಿಮ್ಮ ಕುಟುಂಬಕ್ಕೆ ಬಾಧಿಸುತ್ತಿರುವಂತಹ ಅನೇಕ ಪೂರ್ವಜ ಪ್ರೇತ ಬಾಧೆಗಳಿರ್ಬೋದು, ಅಥವಾ ಅನೇಕ ಕುಟುಂಬದ ಏಳು ತಲೆತಲಾ ಏಳು ತಲೆಮಾರುಗಳಿಂದ ಬಂದ ದೋಷಗಳನ್ನ ಪರಿಹಾರ ಈ ಸಮಯದಲ್ಲಿ ಮಾಡಿಕೊಂಡಾಗ ನಿಮಗೆ ಸಂಪೂರ್ಣವಾದಂತಹ ದೋಷ, ಕುಟುಂಬ ದೋಷ ನಿವಾರಣೆ ಆಗುವ ಮಹಾಭಾಗ್ಯ, ಕುಲದೇವತಾ ಆರಾಧನೆಯ ಸಂಪೂರ್ಣ ಫಲ ಸಿಗುವಂತಹ ಮಹಾಭಾಗ್ಯ. ಅದಕ್ಕೆ ನೀವು ಅರ್ಹರಾಗಿದ್ದೀರೋ ಎಂಬುದಾಗಿ ನಿಮ್ಮನ್ನ ನೀವು ಒಂದು ಬಾರಿ ಚೆಕ್ ಮಾಡ್ಕೊಳ್ಬೇಕು, ಅಂತಂದ್ರೆ ಪರಿಶೀಲಿಸ್ಕೊಳ್ಬೇಕು. ಯಾಕೆ ಅಂತ ಕೇಳಿದ್ರೆ, ಯಾವುದನ್ನೇ ಆದ್ರೂ ಕೂಡ ನಾವು ಅದನ್ನ ಫಲ ಪಡಿಬೇಕು ಅಂದ್ರೆ ನಮಗೊಂದು ಅರ್ಹತೆ ಅನ್ನೋದು ಬೇಕಾಗ್ತದೆ. ಹಾಗಾಗಿ ಆ ಕುಜನ ದೋಷ ನಿವಾರಣೆ ಆಗಿ ಬರಬೇಕು ಅಂದ್ರೆ ನಮ್ಮಲ್ಲಿ ಸಿಟ್ಟು ಬಿಟ್ಟಾಗ ಕುಜನ ಒಳ್ಳೆಯ ಫಲ ಬರ್ತದೆ. ರಜೋಗುಣದಿಂದ ಉಂಟಾಗುವಂತಹ ದೋಷಪೂರಿತವಾದ ಸಿಟ್ಟು ಕುಜನ ಒಂದು ಗುಣ. ಹಾಗೆಯೇ ಈ ಗುರು ರವಿ ಬುಧ ನೋಡಿ, ಉದಾಹರಣೆಗೆ ಗುರು ಭಾಗ್ಯದಲ್ಲಿ ಬಂದಿದ್ದಾನೆ, ಬುಧ ಕೂಡ ಬಂದಿದ್ದಾನೆ, ಇಬ್ಬರು ವಾಕ್ಕಾರಕರು. ನೀವು ಯಾವುದೋ ವಾಗ್ದೋಷ ಮಾಡಿದ್ರೆ ಅದನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಯೋಗ್ಯವಾದ ಸಮಯ ಹೌದು. ಆದ್ರೂ ಕೂಡ ಒಂದು ವಿಷಯ ಹೇಳ್ತೀನಿ ಕೇಳಿ, ಈ ದೇಹದಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಬಾಯಿಯಲ್ಲಿ ಸುವಾಸನೆ ಬರುವುದಿಲ್ಲ. ದೇಹದಿಂದ ಹೊರಗೆ ಬರುವಂತ ಯಾವ ವಿಚಾರಗಳು ಕೂಡ ಒಳ್ಳೆಯ ಪರಿಮಳದಿಂದ ಕೂಡಿರುವುದಿಲ್ಲ. ಆದರೆ ಯಾವಾಗ ನಮ್ಮ ಮಾತುಗಳಿದಾವಲ್ಲ, ವಾಕ್ಕಾರಕನ ಗುರು ಮತ್ತು ಬುಧ ಸಂಸ್ಕಾರಯುಕ್ತವಾದಂತಹ, ಕರ್ಣ ಮಧುರವಾದಂತಹ, ಸತ್ಯಯುಕ್ತವಾದಂತಹ, ಯೋಗ್ಯವಾದಂತಹ ಜೀವನವನ್ನ ಉತ್ತಮ ಮಾಡಬಲ್ಲಂತಹ, ಸಮಾಜವನ್ನು ಉತ್ತಮ ಮಾಡಬಲ್ಲಂತಹ, ಇನ್ನೊಬ್ಬರ ಮನಸ್ಸನ್ನು ಅರಳಿಸುವಂತಹ ಯಾವ ಮಾತುಗಳು ಹೊರಗೆ ಬರ್ತಾವಲ್ಲ ಅವು ಸುವಾಸನ ಭರಿತವಾಗಿರ್ತವೆ. ಆದ್ದರಿಂದ ಅಂತಹ ಮಾತುಗಳ ಅಗತ್ಯ ಈ ತುಲಾರಾಶಿಯವರಿಗೆ ಇದೆ, ಅದು ಸಾಧ್ಯ ಕೂಡ ಇದೆ. ಹಾಗಾಗಿ ಅಂತಹ ಶುಭ್ರವಾದ ಮಾತುಗಳು, ಸಂಸ್ಕಾರಯುಕ್ತವಾದ ಮಾತುಗಳು ತುಲಾರಾಶಿಯಿಂದ ಬನ್ನಿ. ಈ ಸಂದರ್ಭದಲ್ಲಿ ಒಂದು ಮಾತು, ನಮಗೆ ಕಷ್ಟ ಯಾವತ್ತೂ ಬಿಡ್ತಾ ಇಲ್ಲ ಸ್ವಾಮಿ, ಯಾವತ್ತೂ ಹೀಗೆ ಇರ್ತದೆ. ಪೂರ್ತಿ ವಿಡಿಯೋವನ್ನು ನೋಡದೆ ಕಾಮೆಂಟ್ ಮಾಡುವವರು ತುಂಬಾ ಜನ ಇದ್ದಾರೆ. ಅದು ಒಂದು ರೀತಿಯಾದಂತಹ ಮನೋದೌರ್ಬಲ್ಯತೆ. ಅದಕ್ಕಾಗಿ ಡಾಕ್ಟರ್ ಹತ್ರ ಹೋಗ್ಬೇಕಾಗ್ತದೆ, ಇಲ್ಲ ಜಾತಕದ ಪರಿಶೀಲನೆಯನ್ನು ಸರಿಯಾಗಿ ಮಾಡಿಕೊಂಡು ಪರಿಹಾರ ಮಾಡ್ಕೊಳ್ಬೇಕಾಗ್ತದೆ. ಹಾಗಾಗಿ ಕಷ್ಟ ಕಷ್ಟ ಎಂದು ಕೊರಗು ಅವರಿಗೆ ಕಷ್ಟ ಯಾವತ್ತೂ ಬಿಡೋದೇ ಇಲ್ಲ. ಅದನ್ನು ನೀವು ನಿರಂತರವಾಗಿ ತೆಗೆದುಕೊಂಡು ಹೋಗುವಂತಹ ಚಿಂತನೆಯಲ್ಲಿ ಅಂತ ಮಾತುಗಳನ್ನು ಆಡ್ತೀರಾ. ಅದನ್ನು ತೆಗೆದುಕೊಳ್ಳುವ ಚಿಂತನೆ ಇದ್ರೆ ಖಂಡಿತವಾಗಿಯೂ ಹಾಗೇ ಮಾಡ್ತಾ ಇರಿ, ಅದಕ್ಕೆ ನಾವು ಅಬ್ಜೆಕ್ಷನ್ ಮಾಡಲ್ಲ. ಆದ್ರೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇವೆ, ನಿಮಗೂ ಕೂಡ ಒಳ್ಳೇದಾಗ್ಲಿ ಅಂತ. ಆದ್ದರಿಂದಾಗಿ ನಮಗೆ ಇದು ಹುಟ್ಟಿದಾಗಿಂದ ಕಷ್ಟ ಒಂದೇ ಸ್ವಾಮಿ ಅಂತ ಹೇಳುವವರು ತುಂಬಾ ಬಾರಿ ಯೋಚನೆ ಮಾಡಿ ನಿಮ್ಮ ಚಿಂತನಾ ಲಹರಿಯನ್ನು ದಯವಿಟ್ಟು ಬದಲಿಸಿಕೊಂಡು ಸುಖವನ್ನ ಪಡೆಯುವಂತಹ ಚಿಂತನೆಯನ್ನ ಹೊಂದುವಂತವರಾಗಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗಾಗಿ ಈ ಒಂದು ಭಾಗ್ಯದಲ್ಲಿ ಬಂದಂತಹ ಗಜಕೇಸರಿ ಯೋಗ ಏನಿದೆ, ಇದರಿಂದ ಜ್ಯೇಷ್ಠ ಮಾಸ ಪ್ರಾರಂಭವಾದಂತಹ ತುಲಾ ರಾಶಿಯವರಿಗೆ ಆನೆಯ ಬಲ ಮತ್ತು ಸಿಂಹಬಲ, ಆತ್ಮಬಲ ಮತ್ತು ಮನೋಬಲಗಳ ಎರಡರ ಒಂದು ಪ್ರಾಧಾನ್ಯತೆ ಇರುವುದರಿಂದಾಗಿ ನೀವು ಇಟ್ಟ ಹೆಜ್ಜೆಗಳಲ್ಲೆಲ್ಲ ಸಂಪೂರ್ಣವಾಗಿ ಯಶಸ್ಸನ್ನು ಪಡೆಯುವಂತಹ ಮಹಾಯೋಗವನ್ನು ಪಡೆದಿದ್ದೀರಿ. ಇದನ್ನು ನೀವು ಸದ್ಬಳಕೆ ಮಾಡಿಕೊಳ್ಳಿ ಅಂತ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ. ಒಮ್ಮೆ ನಿಮಗೆ ಇದು ನಿಮಗೆ ಗೋಚರವಾಗ್ತಾ ಇದ್ದರೆ, ಗೊಂದಲವಾಗ್ತಾ ಇದ್ದರೆ, ಇದರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲಾಗಿದ್ದರೆ ನಮ್ಮನ್ನು ಖಂಡಿತವಾಗಿಯೂ ಈ ಒಂದು ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಿ ನೀವು ಮಾಹಿತಿಯನ್ನು ಪಡೆಯಬಹುದು. ಇನ್ನು ಚತುರ್ಥಾಧಿಪತಿಯಾದ ಶನಿ ಈಗಾಗಲೇ ಆರನೇ ಮನೆಯಲ್ಲಿದ್ದಾನೆ, ಅವನ ಕೆಲಸವನ್ನು ಅವನು ಮಾಡ್ತಾ ಇದ್ದಾನೆ. ಅಲ್ಲಿ ರಾಹುವಿನ ಯುತಿಯನ್ನು ಕೂಡ ಬಿಟ್ಟಿದ್ದಾನೆ. ಶನಿಯು ಪಂಚಮ ಶನಿಯಿಂದ ಬಿಡುಗಡೆಯಾಗಿ ಷಷ್ಠಕ್ಕೆ ಹೋಗಿದ್ದರಿಂದ ಶತ್ರು ನಿವಾರಣೆ ಆಗ್ತಾ ಇದೆ. ಹೀಗೆಯೇ ಆ ಶತ್ರು ಸ್ಥಾನದಲ್ಲಿ, ಆರನೇ ಮನೆಯ ಶತ್ರು ಸ್ಥಾನದಲ್ಲಿ ಅಲ್ಲಿ ಶನಿ ಕೂತಿದ್ದಾನೆ, ನಿಮ್ಮ ಶತ್ರುಗಳನ್ನು ಸಂಪೂರ್ಣ ನಾಶ. ಹಾಗೆಯೇ ಪಂಚಮ ಶನಿಯ ಬಿಡುಗಡೆಯಿಂದ ಉತ್ತಮವಾದಂತಹ ಜ್ಞಾನಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತಹ ಪಂಚಮಾಧಿಪತಿ, ಚತುರ್ಥಾಧಿಪತಿ, ಸುಖಸ್ಥಾನದ ಅಧಿಪತಿ ಶತ್ರು ನಾಶವನ್ನು ತಾನಾಗಿಯೇ ಮಾಡಿ, ಶತ್ರುಗಳು ಯಾರೆಲ್ಲ ನಿಮ್ಮ ವಿರುದ್ಧ ಯಾರ್ಯಾರೆಲ್ಲ ಮಾಡ್ತಾ ಇದ್ರೋ ಅವರಿಗೆ ಅವರೇ ಶತ್ರುಗಳಾಗುವಂತೆ ಮಾಡಿ, ಅವರಲ್ಲಿಯೇ ಸಮಸ್ಯೆಯನ್ನ ಉತ್ಪನ್ನ ಮಾಡಿ, ನೀವು ಏನೂ ನಿಮ್ಮ ಶತ್ರುಗಳಿಗೆ ಮಾಡದ ಮಾಡಬೇಕಾದ ಅಗತ್ಯವೇ ಇಲ್ಲ. ಅವರವರ ಪೂರ್ವಜನ್ಮದ ಕರ್ಮವನ್ನು ಅವರು ಪಡೆಯುವಂತೆ, ಕೆಟ್ಟ ಕರ್ಮವನ್ನು ಪಡೆಯುವಂತೆ ನಿಮ್ಮ ಶತ್ರುಗಳಿಗೆ ಆ ವ್ಯವಸ್ಥೆಯನ್ನು ಕೊಡ್ತಾ ಇದ್ದಾನೆ ಶನೈಶ್ಚರ. ಹಾಗೆಯೇ ಪಂಚಮದಲ್ಲಿ ರಾಹು ಬಂದು ಕೆಲವು ವಿದ್ಯಾರ್ಥಿಗಳಿಗೆ ಆ ಒಂದು ಸಂಪೂರ್ಣವಾದಂತಹ ಯಾವುದೇ ರೀತಿಯಾದಂತಹ ಕಾನ್ಸಂಟ್ರೇಷನ್, ಏಕಾಗ್ರತೆಯ ಫಲವನ್ನು ಕಸ್ಕೊಳ್ತಾ ಇದ್ದಾನೆ ರಾಹು. ಹಾಗಾಗಿ ಉತ್ತಮವಾಗಿ ರ್ಯಾಂಕ್ ಬರ್ತಾ ಇದ್ದ ಸ್ಟೂಡೆಂಟ್ ಕೂಡ ಅಧ್ಯಯನ ಮಾಡಲಿಕ್ಕೆ ಮನಸ್ಸಿಲ್ಲದ ಸ್ಥಿತಿಯನ್ನು ಹೊಂದಬಹುದು. ಹಾಗಾಗಿ ದಯವಿಟ್ಟು ಹೇಳ್ತಾ ಇದ್ದೇನೆ ಕೇಳಿ, ತುಲಾರಾಶಿಯವರು ಇರ್ಬೋದು, ಈ ಒಂದು ಪಂಚಮ ಸ್ಥಾನದಲ್ಲಿದ್ದಂತಹ ದೋಷಗಳಿಂದ ನಿಮ್ಮ ಮಕ್ಕಳಿರ್ಬೋದು ತುಲಾರಾಶಿಯಲ್ಲಿದ್ದರೆ ಈ ಒಂದು ರಾಹು ಯಾರ್ಯಾರಿಗೆ ಏಕಾಗ್ರತೆಯಿಂದ ಕೊರತೆ ಉಂಟಾಗ್ತದೆ, ಅವರ ಜಾತಕದಲ್ಲಿ ಶನಿ ದಶೆ, ಶನಿ ಭುಕ್ತಿ ಅಥವಾ ರಾಹು ದಶೆ ಬಂದಿರಬಹುದು, ಯಾವುದೋ ದಶೆಯಲ್ಲಿ ರಾಹು ಭುಕ್ತಿ ಬಂದಿರಬಹುದು. ಅಲ್ಲಿ ಪಂಚಮಾಧಿಪತಿಯ ಜೊತೆಗೆ ಎಲ್ಲ ಸ ಅಲ್ಲಿ ಆ ವಿದ್ಯಾಧಿಪತಿಯ ಜೊತೆಗೆ ರಾಹುವಿನ ಒಂದು ಸಮ್ಮೇಳನ ಇರಬಹುದು ಜಾತಕದಲ್ಲಿ. ದಯವಿಟ್ಟು ವಿಶೇಷವಾಗಿ ಇಂಥದ್ದನ್ನೆಲ್ಲ ಗಮನ ಇಟ್ಟುಕೊಂಡು ಅದನ್ನು ಹೇಗೆ ಆ ಮಕ್ಕಳಲ್ಲಿ ಅತಿ ಹದಿನೈದು ವರ್ಷಗಳ ಕಾಲ ಶಿಕ್ಷಕ ತರಬೇತಿಯನ್ನು ಕೊಟ್ಟಂತ ನಮಗೆ, ಶಿಕ್ಷಕರಾಗಿ ಕೆಲಸ ಮಾಡಿದಂತ ನಮಗೆ ಆ ಮಕ್ಕಳಲ್ಲಿ ಹೇಗೆ ಅವರ ಆ ಏಕಾಗ್ರತಾ ಶಕ್ತಿಯನ್ನ ಹೆಚ್ಚಿಸಬೇಕು, ನೆನಪಿನ ಶಕ್ತಿಯನ್ನು ಹೆಚ್ಚಿಸಬೇಕು ಎಂಬುದರ ಮೇಲೆ ನಿರಂತರವಾಗಿ ರಿಸರ್ಚ್ ಮಾಡಿದಂತಹ ನಮಗೆ ಭಾರತ ಸರ್ಕಾರದಿಂದ ಪೇಟೆಂಟ್ ಕೂಡ ಲಭ್ಯವಿದ್ದು, ಅಧ್ಯಾಪನ ವಿಚಾರದಲ್ಲೂ ಕೂಡ ಲಭ್ಯವಿದೆ. ವಿಶೇಷವಾಗಿ ಸರಸ್ವತಿ ಧ್ಯಾನದಲ್ಲೂ ಕೂಡ ಅದು ವಿಶೇಷವಾಗಿ ಲಭ್ಯವಿದೆ. ದಯವಿಟ್ಟು ವಿಶೇಷವಾಗಿ ಶಿವಮೊಗ್ಗ ಜನತೆಯಲ್ಲಿ ಒಂದು ವಿನಂತಿಯನ್ನು ಮಾಡಿಕೊಳ್ತೇನೆ. ಇದೇ ಒಂದು ವಿಶಾಲ್ ಮಾಲ್ ಎದುರುಗಡೆ ರೋಟರಿ ಕ್ಲಬ್ ಏನಿದೆ ಆಲ್ಕೋಳ ಸರ್ಕಲ್ ಅಲ್ಲಿ, ಅಲ್ಲಿ ಪ್ರತಿ ಶನಿವಾರ ಮತ್ತು ಭಾನುವಾರ, ಈ ಶನಿವಾರ ಮಕ್ಕಳಿಗಾಗಿ ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನ ನಾಲ್ಕೂವರೆಯಿಂದ ಆರೂವರೆವರೆಗೆ, ಹಾಗೂ ಈ ವಿಶೇಷವಾಗಿ ಈ ಸಮಯವನ್ನು ದಿನವನ್ನು ಬದಲಾಯಿಸಿದ್ದೇವೆ. ಮೊದಲ ಅಡ್ವರ್ಟೈಸ್ಮೆಂಟಿಗೂ ಈಗಲೂ ವ್ಯತ್ಯಾಸ ಇದೆ. ದಯವಿಟ್ಟು ಇದರ ಲಾಭವನ್ನು ಮಕ್ಕಳು ಪಡೆದುಕೊಳ್ಳಿ ಅಂತ ಈ ಮೂಲಕ ತಮ್ಮಲ್ಲಿ ಆತ್ಮೀಯ ವಿನಂತಿಯನ್ನು ಮಾಡಿಕೊಳ್ತೇನೆ. ಇದು ನಮ್ಮ ಹಿರಿಮೆಗಾಗಿ ಅಲ್ಲ, ಮಕ್ಕಳ ಮತ್ತು ಉತ್ತಮ ಸಮಾಜದ ಉಜ್ವಲ ಭವಿಷ್ಯಕ್ಕಾಗಿ. ಹಾಗಾಗಿ ನಿಮ್ಮ ಮಕ್ಕಳ ಒಂದು ನಿಮಗೆ ನಿಮ್ಮ ಮಕ್ಕಳೇ ಒಂದು ಕಣ್ಣಾಗಿದ್ದರಿಂದ ಆ ಕಣ್ಣನ್ನ ಈ ರೀತಿಯಾಗಿ ಕಾಪಾಡಿಕೊಳ್ಳಿ ಅಂತ ಕೇಳ್ಕೊಳ್ತೇನೆ. ಹಾಗೆಯೇ ಇನ್ನು ವಿಶೇಷವಾಗಿ ಸರಸ್ವತಿ ಧ್ಯಾನವನ್ನು ಕೂಡ ಪ್ರತಿ ಭಾನುವಾರ ನಾಲ್ಕೂವರೆಯಿಂದ ಆರೂವರೆಗೆ ಮಾಡುವಂಥದ್ದು, ಆಫ್ಲೈನ್ ಮಾತ್ರ. ಹಾಗಾಗಿ ವಾರದಲ್ಲಿ ಒಂದೇ ದಿವಸ ಇದ್ದಿದ್ದರಿಂದ ಶಿವಮೊಗ್ಗದ ಸುತ್ತಮುತ್ತಲಿನ ಎಲ್ಲಿ ಶಿಕಾರಿಪುರದವರೆಲ್ಲ ಬಂದು ಸೇರ್ಕೊಂಡಿದ್ದಾರೆ. ಹಾಗೆ ಎಷ್ಟು ದೂರದವರು ಬಂದು ವಾರಕ್ಕೊಮ್ಮೆ ಈ ಒಂದು ಸಮಯಕ್ಕೆ ಅಟೆಂಡ್ ಆಗಿ ನೀವು ಖಂಡಿತವಾಗಿಯೂ ಕೂಡ ಇದರಲ್ಲಿ ಅನೇಕ ಗ್ರಹಸ್ಥಿತಿ ಉಂಟಾಗುವಂಥ ಎಲ್ಲ ದೋಷಗಳಿಂದ ನಿವಾರಣೆ ಪಡೆಯುವಂತಹ ಮಹಾಶಕ್ತಿಯನ್ನು ನೀವು ಹೊಂದುತ್ತೀರಾ ಅನ್ನೋದರಲ್ಲಿ ನಾವು ಖಂಡಿತವಾಗಿ ಭರವಸೆಯನ್ನು ಕೊಡ್ತೇವೆ. ಹಾಗಾಗಿ ಯಾವುದೇ ರೀತಿಯಾದ ಉತ್ತಮ ಫಲವನ್ನು ಜೀವನದಲ್ಲಿ ಪಡೆಯಬೇಕು ಅಂದ್ರೆ ಒಂದು ಸಾಧನೆ ಬೇಕಾಗುತ್ತೆ. ಆಗ ಎಲ್ಲ ಗ್ರಹ ಸ್ಥಿತಿಗಳು ನಮಗೆ ಸಹಕಾರ ಕೊಡ್ತಾರೆ. ಹಾಗೆ ನಮ್ಮ ಪೂರ್ವ ಜನ್ಮದ ಫಲವೂ ಕೂಡ ಸಿಗ್ತದೆ, ಒಳ್ಳೆಯ ಫಲಗಳು, ಪುಣ್ಯ ಫಲಗಳು ಕೂಡ. ಅದೇ ರೀತಿಯಾಗಿ ಪೂರ್ವಜರ ಆಶೀರ್ವಾದ ಬಲವನ್ನು ಕೂಡ ತೆಗೆದುಕೊಳ್ಳುವ ಸಾಮರ್ಥ್ಯ ನಮಗೆ ಉಂಟಾಗ್ತದೆ. ಇದನ್ನೇ ಅರ್ಹತೆ ಅಂತ ಈ ಶಬ್ದದಿಂದ ನಾನು ಕರೆದಿರುವಂಥದ್ದು. ಹಾಗಾಗಿ ಈ ಒಂದು ಇದಕ್ಕೆ ಈ ಒಂದು ಏಳು ಮತ್ತು ಎಂಟನೇ ತಾರೀಕು ಈ ಜೂನ್ನಲ್ಲಿ ಅಲ್ಲಿ ಮೀಟಿಂಗ್ ಕೂಡ ಇದೆ, ನಾಲ್ಕೂವರೆಯಿಂದ ಆರೂವರೆ. ಖಂಡಿತವಾಗಿ ಆಲ್ಕೋಲಾ ಸರ್ಕಲ್ ವಿಶಾಲ್ ಮಾರ್ಟ್ ಎದುರುಗಡೆ ನೀವು ಅಲ್ಲಿ ರೋಟರಿ ಕ್ಲಬ್ ಸೆಂಟ್ರಲ್ ಏನಿದೆ ಅಲ್ಲಿ ಖಂಡಿತವಾಗಿ ಬಂದು ನಾಲ್ಕೂವರೆಯಿಂದ ಆರೂವರೆಗೆ ನಾವು ಅಲ್ಲಿ ಉಪಸ್ಥಿತರಿರ್ತೇವೆ. ಖಂಡಿತವಾಗಿ ಬಂದು ಆ ಒಂದು ಮೀಟಿಂಗ್ ಅಲ್ಲಿ ಭಾಗವಹಿಸಿ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿದುಕೊಂಡು ನೀವು ಬೇಕಾದ್ರೆ ಬಂದು ಜಾಯ್ನ್ ಆಗಿ. ಹಾಗೆ ಅದೊಂದು ಉತ್ತಮವಾದ ಅವಕಾಶವನ್ನು ನಾವು ಕಲ್ಪಿಸಿಕೊಟ್ಟಿದ್ದೇವೆ. ಹಾ ಮಿತ್ರರೇ, ಇನ್ನು ಮುಂದೆ ಬರ್ತಾ ಹೋದಾಗ ಆರನೇ ಮನೆಯಲ್ಲಿ ಪಂಚಮಾಧಿಪತಿ ಶನಿ. ಹಾಗಾಗಿ ವಿದ್ಯಾರ್ಥಿಗಳು ಅತಿ ಹೆಚ್ಚಿನ ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಅದೇ ರೀತಿಯಲ್ಲಿ ಆರನೇ ಮನೆಯ ಅಧಿಪತಿ ಭಾಗ್ಯದಲ್ಲಿದ್ದರಿಂದಲೂ ಕೂಡ ನಿಮ್ಮ ಶತ್ರುಗಳೆಲ್ಲ ಗುರುವಿನಿಂದ ನಿಮ್ಮ ಮಿತ್ರರಾಗಿ ಪರಿವರ್ತಿತವಾಗುವಂತಹ ಯೋಗ. ಶನಿಯಿಂದ ಶತ್ರು ಸಂಹಾರ, ಶತ್ರುತ್ವ ಸಂಹಾರ. ಅಂದರೆ ಶತ್ರುಗಳ ಜೀವಿತವಾದಂತಹ ದೇಹ ನಾಶ ಅಲ್ಲ. ಗುರುವ ಭಾಗ್ಯದಲ್ಲಿ ಬಂದಾಗ ಆ ಒಂದು ಷಷ್ಠಾಧಿಪತಿಯಾದಂತಹ ತೃತೀಯಾಧಿಪತಿಯಾದಂತಹ ಸಹೋದರರೇ ಶತ್ರುಗಳಾಗಿದ್ದವರಿಗೂ ಕೂಡ ಅದೇ ಸಹೋದರರು ಮಿತ್ರರಾಗುವಂಥದ್ದು ಕುಲದೇವತಾ ಆರಾಧನೆ ಫಲವಾಗಿ. ನೀವಿಲ್ಲದೆ ಆ ಶತ್ರು ಏನೂ ಆಡದೆ, ನೀವು ಏನೂ ಅಲ್ಲ ಅಂತ ಯಾರೆಲ್ಲ ನಿಮ್ಮನ್ನು ಬಿಂಬಿಸಿದ್ರೋ ನಿಮ್ಮ ಅಗತ್ಯ ಅವರಿಗೆ ಬರುವಂತಹ ಎಲ್ಲ ಸಾಧ್ಯತೆಯನ್ನು ಈ ಒಂದು ವರ್ಷದಲ್ಲಿ ಗುರುವು ಮಾಡಿಸುವಂತಹ ಎಲ್ಲ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಇನ್ನು ಸಪ್ತಮಾಧಿಪತಿ ಏಕಾದಶಿಯಲ್ಲಿ ಕುಜನು ಹಾಗೂ ಸಪ್ತಮದಲ್ಲಿ ಶುಕ್ರನು ಬಂದಿರುವುದು ಈಗಾಗಲೇ ಅದು ವಿವಾಹೇಚ್ಛಕರಿಗೆ ಅತ್ಯುತ್ತಮವಾದ ಫಲ ಕಂಡು ಬರ್ತಾ ಇದೆ. ಉತ್ತಮವಾದಂತಹ ಸಂಗಾತಿ ಸಿಗುವಂತಹ ಎಲ್ಲ ಮಹಾಯೋಗ ಇದೆ. ಜಾತಕವನ್ನು ಪರಿಶೀಲನೆ ಮಾಡಿಕೊಂಡು ಖಂಡಿತವಾಗಿ ಮುಂದಿನ ಹೆಜ್ಜೆ ಇಡೀ ಉತ್ತಮವಾದ ಸಮಾಜ ನಿರ್ಮಾಣಕ್ಕೆ ಕುಲ ಅಭಿವೃದ್ಧಿಯಾಗಲಿ ಎಂಬುದು ಉತ್ತಮವಾದಂತಹ ಸಂಗಾತಿಗಳ ಒಂದು ಸಾಂಗತ್ಯ ನಿಮ್ಮ ಜೀವನವನ್ನು ಸಾರ್ಥಕ್ಯ ಮಾಡಲಿ ಎಂಬುದಾಗಿ ಹೇಳ್ತಾ, ಇನ್ನು ಅಷ್ಟಮಾಧಿಪತಿಯಾದ ಶುಕ್ರನು ಅಲ್ಲೇ ಇರುವುದರಿಂದ ಜಾತಕದ ಪರಿಶೀಲನೆ ವಿವಾಹಕ್ಕೂ ಕೂಡ ಅಗತ್ಯ ಇದೆ ಹಾಗೂ ನಿಮ್ಮ ಕಂಟಕಗಳಿಗೂ ಕೂಡ ಅಗತ್ಯ ಇದೆ. ಕೆಲವೊಮ್ಮೆ ತಪ್ಪಾಗಿ ಎಲ್ಲಾದ್ರೂ ನೋಡಿದರೆ ಆಯುಷ್ ಕಂಟಕವಾಗುವಂಥದ್ದು ಗಂಡ ಹೆಂಡತಿ ಮಧ್ಯದಲ್ಲಿ ಕಂಡು ಬರಬಹುದು, ಎಚ್ಚರಿಕೆಯಿಂದ ನೋಡಿ. ಇನ್ನು ಭಾಗ್ಯದ ವಿಚಾರವನ್ನು ಮಾತನಾಡುವಾಗೆ ಇಲ್ಲ. ತುಲಾರಾಶಿಯವರಿಗೆ ಗುರು, ರವಿ, ಬುಧ, ಚಂದ್ರನ ಜೊತೆ ಗುರು ಚಂದ್ರನ ಜೊತೆಗೆ ಗಜಕೇಸರಿಯ ಯೋಗದ ಜೊತೆಗೆ ಜ್ಯೇಷ್ಠ ಮಾಸ ಪ್ರಾರಂಭವಾಗಿದೆ. ನಿಮ್ಮ ಎಲ್ಲ ಮನೋಕಾಮನೆಗಳು ಜೀವನದ ಅತ್ಯುನ್ನತವಾದಂತಹ ಒಂದು ಮಾಸವಾಗಿ ಇದು ಪರಿಣಮಿಸಿಕೊಳ್ಳುವಲ್ಲಿ ನಿಮ್ಮ ಪ್ರಯತ್ನ ಅತಿ ಮುಖ್ಯವಾಗಿದೆ. ನಿಮ್ಮ ಜೀವನದ ಅತ್ಯಂತ ಸುವರ್ಣಮಯ ಪುಟದಲ್ಲಿ ಇದೊಂದು ಜ್ಯೇಷ್ಠ ಮಾಸ, ವಿಶ್ವಾವಸು ಸಂವತ್ಸರದ ಜ್ಯೇಷ್ಠ ಮಾಸ ಖಂಡಿತವಾಗಿಯೂ ದಾಖಲಾಗಬಹುದು. ನಿಮ್ಮ ಒಂದು ಇತಿಹಾಸದ, ನಿಮ್ಮ ಜೀವಿತಾವಧಿಯ ಇತಿಹಾಸದ ಸುವರ್ಣ ಪುಟವಾಗಿ.
ಆಗಿಸಿಕೊಳ್ಳಲು ನಿಮ್ಮ ಕುಲದೇವತಾ ಆರಾಧನೆ, ತಾಯಿ ತಂದೆಗೆ ನಮಸ್ಕಾರ, ಗುರು ಹಿರಿಯರಿಗೆ ಗೌರವ, ಅವರ ಮಾರ್ಗದರ್ಶನ ನಿಮ್ಮನ್ನು ಸಂಪೂರ್ಣವಾಗಿ ಸುವರ್ಣಮಯ ಪುಟವಾಗಿ ನಿಮ್ಮ ಇತಿಹಾಸದ ಈ ಒಂದು ಜ್ಯೇಷ್ಠ ಮಾಸ ಖಂಡಿತವಾಗಿ ಪರಿಣಮಿಸುವಲ್ಲಿ ಯಾವ ಸಂದೇಹ ಇಲ್ಲ. ಅದನ್ನು ಪಡೆಯುವ ಅರ್ಹತೆಯನ್ನು ನೀವು ಪಡೆದುಕೊಳ್ಳಿ. ಹಾಗೆಯೇ ಇನ್ನು ದಶಮಾಧಿಪತಿ ಚಂದ್ರ ಎರಡೂವರೆ ದಿವಸ ಮುಂದುವರಿತಾ ಇದ್ದು, ಜ್ಯೇಷ್ಠ ಮಾಸದ ಒಂದು ಸಂದರ್ಭದಲ್ಲಿ ಪೌರ್ಣಿಮೆ ಎಂದು ಅವನು ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲೇ ನಿಂತಿದ್ದು ನಿಮ್ಮ ಆರ್ಥಿಕ ಸ್ಥಿತಿ ಇತ್ಯಾದಿಗಳನ್ನ, ಕುಟುಂಬದ ಸ್ಥಿತಿ, ಮಿತ್ರ ಕ್ಷೇತ್ರ ಎಲ್ಲವನ್ನು ಅಭಿವೃದ್ಧಿಪಡಿಸುವಂತಹ ಮಹಾಯೋಗವನ್ನು ಚಂದ್ರನು ದಶಮಾಧಿಪತಿಯು ಕೊಟ್ಟಿದ್ದಾನೆ. ಕರ್ಮಸ್ಥಾನದ ಅಧಿಪತಿಯಾಗಿ ಪೂರ್ವಜನ್ಮದ ಸಮಸ್ತ ವಿಧ ಪುಣ್ಯ ಫಲವನ್ನು ಅನುಭವಿಸುವಂತಹ ಜ್ಯೇಷ್ಠ ಮಾಸವನ್ನಾಗಿ ಚಂದ್ರನು ಮಾಡಿದ್ದಾನೆ. ಹಾಗಾಗಿ ಆ ಕರ್ಮಸ್ಥಾನದಲ್ಲಿ ನಿಮ್ಮ ಉದ್ಯೋಗ ಮತ್ತು ವೃತ್ತಿ ಇತ್ಯಾದಿಗಳಲ್ಲಿ ಏನೇನೆಲ್ಲ ಮಾಡ್ತಾ ಇದ್ದೀರೋ ಅದು ಅತ್ಯಧಿಕವಾದಂತಹ ಉತ್ತಮವಾದ ಸ್ಥಾನದ ಫಲವನ್ನು ಪಡೆಯುವಂತಹ ಯೋಗ ಇದೆ. ಇನ್ನು ಒಂದು ಸಮಸ್ಯೆ ಕಾಣ್ತಾ ಇದೆ ನೋಡಿ, ವಿದ್ಯಾರ್ಥಿಗಳಿಗೆ ರಾಹು ಪಂಚಮದಿಂದ ನಾಗನ ಆರಾಧನೆಯನ್ನು ಯಥಾಕ್ರಮವಾಗಿ ಮಾಡಬೇಕು, ಮಾಹಿತಿ ಆಗ ಸಂಪರ್ಕಿಸಿ. ಹಾಗೇನೆ ಕೇತು ಮತ್ತು ಕುಜ, ಈ ಕೇತು ಮತ್ತು ಕುಜರು ಕೂಡ ಏನಾಗಿದ್ದಾರೆ, ಸೇರ್ಕೊಂಡಿದ್ದಾರೆ ಈ ಒಂದು ಜ್ಯೇಷ್ಠ ಮಾಸದಲ್ಲಿ ಏಕಾದಶದಲ್ಲಿ ಸೇರ್ಕೊಂಡಿದ್ದಾರೆ. ಕೇತುವಿನಿಂದಾಗಿ ಆ ಕುಜನ ಏಕಾದಶ ಫಲ ವಿವಾಹಕ್ಕೆ ಪ್ರತಿಬಂಧಕ ಇತ್ಯಾದಿಗಳಿದ್ರೆ, ನಿಮ್ಮ ಜಾತಕದಲ್ಲೂ ದೋಷ ಇದ್ರೆ ಅತ್ಯಂತ ಪ್ರತಿಬಂಧಕತೆ ಉಂಟಾಗುವ ಲಕ್ಷಣಗಳು. ಅದಕ್ಕೆ ಸರಿಯಾದ ಪರಿಹಾರ ಯಥಾಕ್ರಮವಾಗಿ ಬೇಕಾಗಬಹುದು. ಇನ್ನು ಕೇತು ಮತ್ತು ಕುಜಯುತಿಯಿಂದಾಗಿ ಕಾಗದ ಪತ್ರಗಳ ವಿಚಾರದಲ್ಲಿ ಒಂದಿಷ್ಟು ಹಾಗೆಯೇ ಪೆಂಡಿಂಗ್ ಆಗಿ ಉಳಿಯುವಂತಹ ಸಾಧ್ಯತೆಗಳಿರ್ತವೆ. ಇನ್ನು ಕೆಲವೊಂದು ವಿಚಾರಗಳಲ್ಲಿ ಹಣಕಾಸಿನ ವಿಚಾರ, ಮಿತ್ರಕ್ಷೇತ್ರದ ವಿಚಾರ ಎಲ್ಲವೂ ಕುಜನ ಅಧಿಪತಿಯಾಗಿ ಕೇತು ಜೊತೆಗಿದ್ದು ಮೋಡ ಮುಸುಕಿದ ಸೂರ್ಯನಂತೆ ಈಗ ಅದೇ ಸ್ಥಾನ ನೋಡ್ತಾ ಇದ್ದಾವೆ. ಏಕಾದಶಿಯಲ್ಲಿ ಇರ್ತಕ್ಕಂಥ ರವಿಯೇ ಅದಕ್ಕೆ ಅಧಿಪತಿ. ಈ ಮೋಡ ಮುಸುಕಿದ ಸೂರ್ಯ ಹೇಗಿರ್ತಾನೋ ಹಾಗೆ ಕೇತುವಿನಿಂದ ಕುಜನು ಆಚ್ಛಾದಿತನಾಗ್ತಾನೆ. ಅದಕ್ಕಾಗಿ ಗಣಪತಿಯ ಆರಾಧನೆ ಅತಿ ಮುಖ್ಯವಾಗ್ತದೆ. ಆ ಗಣಪತಿಯ ಆರಾಧನೆ ಅತಿ ಮುಖ್ಯವಾಗ್ತದೆ. ಕೇತು ಮತ್ತು ಕುಜ ಏನಿದೆಲ್ಲ ಈ ಒಂದು ಈ ಸೂರ್ಯನಿಂದ, ಸೂರ್ಯ ಅಷ್ಟೊಂದು ಪ್ರಕಾಶಮಾನವಾಗಿದ್ದರೂ ಕೂಡ ಮೋಡ ಮುಸುಕಿದಾಗ ಹೇಗೆ ಸಂಪೂರ್ಣವಾಗಿ ಕತ್ತಲೆ ಆವರಿಸಿದಂತಹ ಭಾವ ಉಂಟಾಗ್ತದೆ, ಸೂರ್ಯನೇ ಕಾಣುವುದಿಲ್ಲ. ಹಾಗೆ ಆ ಕುಜನ ಒಂದು ಸ್ಥಿತಿತ್ವ, ಯಾವ್ಯಾವ ಒಳ್ಳೆ ಫಲ ಕುಜನಿಂದ ಬರಬೇಕು, ಭೂಯೋಗ ಇರ್ಬೋದು, ಪಿತೃವರ್ಗದ ಭೂಯೋಗ ಇರ್ಬೋದು, ಎಲ್ಲದಕ್ಕೂ ಕೂಡ ಕೇತು ಅಡ್ಡಿ ಆಗ್ತಾನೆ. ಹಾಗಾಗಿ ಆ ಮೋಡ ಮುಸುಕಿದ ಸೂರ್ಯನಂತೆ ಅದು ಹಾಗೆ ಪೆಂಡಿಂಗ್ ಆಗ್ಬೋದು. ಅದಕ್ಕಾಗಿ ಗಣಪತಿಯ ಆರಾಧನೆ ಯಥಾಕ್ರಮವಾಗಿ ಮಾಡಿದಾಗ ಮಿತ್ರರೇ ನಿಮಗೆ ಅತ್ಯುತ್ತಮವಾದ ಫಲ ಸಿಗ್ತದೆ. ಹಾಗೆ ಇದಕ್ಕೆ ಹೆಚ್ಚಿನ ವಿವರ ನಿಮ್ಮ ನಿಮ್ಮ ಜಾತಕಗಳು ನಿಮ್ಮ ಪರಿಸ್ಥಿತಿಗಳ ಮೇಲೆ ಅವಲಂಬಿತವಾಗಿರ್ತದೆ. ಈ ಮುಂಚೆ ಹೇಳಿದಂತೆ ಅದರ ಫಲವನ್ನು ತಿಳಿದುಕೊಳ್ಳಿಕ್ಕೆ ನಮ್ಮನ್ನ ವಾಟ್ಸಪ್ ಮೂಲಕವಾಗಿ ನಿಮ್ಮ ಹೆಸರು ಮತ್ತು ಊರನ್ನು ಟೈಪ್ ಮಾಡಿ ಕಳಿಸಿದ್ರೆ ವಿಡಿಯೋ ಕಳಿಸ್ತೇವೆ. ಅದನ್ನು ಫಾಲೋ ಅಪ್ ಮಾಡಿದ್ರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಹಾಗೆಯೇ ಇನ್ನು ದ್ವಾದಶ ಸ್ಥಾನಕ್ಕೆ ಬಂದರೆ, ವ್ಯಯ ಸ್ಥಾನಕ್ಕೆ ಬಂದರೆ ಅದರ ಅಧಿಪತಿ ಬುಧ. ಅಲ್ಲಿ ಯಾವ ಗ್ರಹ ಸ್ಥಿತಿ ಇಲ್ಲ, ಶನಿಯ ಪಾದ ದೃಷ್ಟಿ ಇದೆ. ಹಾಗಾಗಿ ಎಲ್ಲವೂ ಕೆಲವೊಂದಿಷ್ಟು ವ್ಯಯದ ಅಧಿಪತಿ ಭಾಗ್ಯಕ್ಕೆ ಸಂಚಾರ ಆಗೋದ್ರಿಂದ ಕಳೆದು ಹೋಗಿದ್ದೆಲ್ಲ ಸಿಗುವಂತ ಯೋಗ. ಯಾವುದನ್ನೆಲ್ಲ ಕಳ್ಕೊಳ್ತೀವಿ ಅಂತ ಭೀತಿ ಇತ್ತು ಅದೆಲ್ಲ ಪುನಃ ಲಭ್ಯವಾಗುವಂತ ಮಹಾಯೋಗ. ಇದಕ್ಕಿಂತ ದೊಡ್ಡ ಯೋಗ ಬೇಕಾ ಮಿತ್ರರೇ? ಹಾಗಾಗಿ ಇಂತಹ ಒಂದು ಮಹಾಯೋಗವನ್ನು ನೀವು ಸದಾ ಅನುಭವಿಸ್ತಾ ಇರಿ ಅಂತ ಹೇಳ್ತಾ, ನಿಮ್ಮ ಎಲ್ಲ ಸಹಕಾರಕ್ಕಾಗಿ, ನಿಮ್ಮ ಕಮೆಂಟ್ಗಾಗಿ ನಾವು ಈ ಬಾರಿ ನಿರೀಕ್ಷೆ ಮಾಡ್ತೇವೆ. ದಯವಿಟ್ಟು ನೋಡಿದವರು ಆತ್ಮೀಯವಾಗಿ ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ಕಮೆಂಟ್ ಮಾಡಿ ರೆಸ್ಪಾನ್ಸ್ ಮಾಡಬೇಕಾಗಿ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೇವೆ. ಧನ್ಯವಾದಗಳು. ಓಂ ಸ್ವಸ್ತಿ.